ಇವತ್ತು ನಾವು ರಾಗಿ ಈರುಳ್ಳಿ ದೋಸೆ ಹೇಗೆ ಮಾಡುವುದು ಅಂತ ನೋಡ್ತಾ ಇದ್ದೀವಿ. ರಾಗಿ ಹಿಟ್ಟು ತುಂಬ ಒಳ್ಳೆಯದು ಮೈಗೆ, ಅಕ್ಕಿ ಹಿಟ್ಟಿಗಿಂತನೂ. ರಾಗಿ ದೋಸೆ ಹಿಟ್ಟಿಗೆ ನಾವು ಬೇಕಿದ್ದರೆ ಹೆಸರುಬೇಳೆನೂ ಉಪಯೋಗಿಸ್ಬೋದು. ಹೆಸರುಬೇಳೆ ರುಬ್ಬಿ ಅದಕ್ಕೆ ರಾಗಿ ಹಿಟ್ಟು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಮಿಕ್ಸ್ ಮಾಡಿಕೊಂಡು ರಾತ್ರಿ ಇಟ್ಬಿಟ್ರೆ ಬೆಳಗ್ಗೆ ಹೊತ್ತಿಗೆ ರಾಗಿ ದೋಸೆ ಹಿಟ್ಟು ರೆಡಿ ಆಗುತ್ತೆ. ಇಲ್ಲ ಅಂದರೆ ಮನೆಯಲ್ಲಿ ಅಕ್ಕಿ ದೋಸೆ ಹಿಟ್ಟಿದ್ರೆ ಆ ದೋಸೆ ಹಿಟ್ಟಿಗೆ ಸ್ವಲ್ಪ ರಾಗಿ ಹಿಟ್ಟು, ಸ್ವಲ್ಪ ಮೊಸರು, ಉಪ್ಪು ಹಾಕಿಬಿಟ್ಟು ನೀರು ಹಾಕಿ ದೋಸೆ ಹಾಕುವಂಥ ಹದಕ್ಕೆ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಹಿಟ್ಟು ರೆಡಿ ಆಗಿಬಿಡುತ್ತೆ. ಆಮೇಲೆ ಈರುಳ್ಳಿನ ನಾವಿಲ್ಲಿ ತೋರಿಸಿರೋ ಹಾಗೆ ಉದ್ದುದ್ದಕ್ಕೆ ಹೆಚ್ಕೊಂಡ್ರೆ ಅದರ ರುಚಿನೇ ಬೇರೆ. ಉದ್ದುದ್ದಕ್ಕೆ ಈರುಳ್ಳಿ ಹೆಚ್ಕೊಂಡ್ಬಿಟ್ಟು ಅದ್ರ ಜೊತೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಉಪ್ಪು ಎಲ್ಲ ಹಾಕಿ ಇಲ್ಲಿ ಮಿಕ್ಸ್ ಮಾಡಿದ್ದೀವಿ. ಇದಕ್ಕೆ ಬೇಕಿದ್ದರೆ ನೀವು ಸಬ್ಬಸಿಗೆ ಸೊಪ್ಪು, ಕ್ಯಾರೆಟು ಮತ್ತು ನಿಮ್ಗೆ ಯಾವ ತರಕಾರಿ ಬೇಕಿದ್ದರೂ ಹಾಕ್ಕೋಬೋದು. ನಾವು ಹೇಗೆ ಮಾಮೂಲು ಈರುಳ್ಳಿ ದೋಸೆಗೆ ಹೆಂಗೆ ಹಾಕ್ತೀವಿ ಹಾಗೆ ಎಲ್ಲ ತರಕಾರಿನೂ ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆ ಖಾರ ಉಪ್ಪು ಎಲ್ಲ ಈರುಳ್ಳಿ ಹೋಳುಗಳಲ್ಲೂ ಬಂದುಬಿಡತ್ತೆ. ಆಮೇಲಿಂದ ಇಲ್ಲಿ ತೋರಿಸಿದ್ದೀವಲ್ಲ ಆ ರೀತಿ ಹಿಟ್ಟನ್ನು ಒಂದು ಸೌಟ್ ಹಿಟ್ಟು ಹಾಕಿ ಆ ಈರುಳ್ಳಿನ ಆ ಹಿಟ್ಟು ಮೇಲೆ ಹಾಕಿ ತಟ್ಟಬೇಕು. ತಟ್ಟಿದಾಗ ಆ ಈರುಳ್ಳಿ ಹೋಳುಗಳೆಲ್ಲ ಹಿಟ್ಟೊಳಗೆ ಚೆನ್ನಾಗಿ ಹೋದರೆ ಅದು ನಾವು ತಿರುಗಿಸಿದಾಗ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಮತ್ತು ದೋಸೆಯಿಂದ ಬಿಟ್ಕೊಂಡು ಹೋಗೋದಿಲ್ಲ. ಅದಾದಮೇಲೆ ಆ ಕಡೆ ಭಾಗ ಚೆನ್ನಾಗಿ ಕೆಂಪಾಗೋ ತನಕ ತುಂಬ ಹೈ ಮಾಡ್ಕೋಬಾರ್ದು. ಹೈ ಮಾಡ್ಕೊಂಬಿಟ್ರೆ ಕಪ್ಪಾಗಿಬಿಡುತ್ತೆ, ಆದರೆ ಚೆನ್ನಾಗಿ ಒಳಗಡೆ ತನಕ ಬೇಯಲ್ಲ. ಈ ಸೋ ಈ ದೋಸೆ ಸ್ವಲ್ಪ ದಪ್ಪ ಇರುತ್ತೆ, ಅದರಿಂದ ನಿಧಾನಕ್ಕೆ ಬೇಯಬೇಕು. ಮೀಡಿಯಮ್ ಹೀಟಲ್ಲಿ ಇಟ್ಕೊ, ತುಂಬ ಸಿಮ್ ಆಗಿಬಿಟ್ರು ಚೆನ್ನಾಗಿ ಬೇಯಲ್ಲ. ಮೀಡಿಯಮ್ ಹೀಟಲ್ಲಿ ಇಟ್ಕೊಂಡಿರ್ಬೇಕು. ಒಂದು ಕಡೆ ಚೆನ್ನಾಗಾದಮೇಲೆ ತಿರುಗಿಸಿ ಮತ್ತು ಅದನ್ನು ಇನ್ನೊಂದು ಕಡೆಯೂ ಚೆನ್ನಾಗಿ ಕೆಂಪಾಗೋ ತನಕ ಚೆನ್ನಾಗಿ ಬೇಯಿಸಿ. ಇದಕ್ಕೆ ನೀವು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಹಾಕಿಬಿಟ್ಟಿದ್ರೆ, ಉಪ್ಪು ಹಸಿಮೆಣ್ಸಿನ್ಕಾಯಿ ಕರೆಕ್ಟಾಗಿ ಹಾಕಿದರೆ ಆ ದೋಸೆ ಎಷ್ಟು ರುಚಿಯಾಗಿರುತ್ತೆ ಅಂದರೆ ಇದಕ್ಕೆ ಚಟ್ನಿನೇ ಬೇಕಾಗಿಲ್ಲ. ನೀವು ತುಪ್ಪ ಅಥವಾ ಬೆಣ್ಣೆ ಹಚ್ಕೊಂಡು ಹಾಗೆ ತಿಂದ್ಬಿಡ್ಬೋದು. ಇಲ್ಲ ಅಂದರೆ ನಿಮಗೆ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಖಾರ ದೋಸೆಯಲ್ಲಿ ಬೇಡ ಅಂದರೆ ನೀವು ಸಪ್ರೇಟಾಗಿ ಕಾಯಿ ಚಟ್ನಿನೂ ಮಾಡಿಕೊಂಡು ಕೂಡ ಈ ದೋಸೆನ ಸವಿಬೋದು. ಇದರಲ್ಲಿ ದೋಸೆನೂ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಯಾಕೆ ಅಂದರೆ ಇದರಲ್ಲಿ ರಾಗಿ ಹಿಟ್ಟಿರುತ್ತೆ. ಅದಾದಮೇಲೆ ತರಕಾರಿಗಳು ತುಂಬ ಕ್ವಾಂಟಿಟಿ ತರಕಾರಿ ನಮ್ಮ ದೇಹಕ್ಕೆ ಈ ದೋಸೆ ಮುಖಾಂತರ ಹೋಗೋದ್ರಿಂದ ಆರೋಗ್ಯಕ್ಕೆ ತುಂಬ ಆರೋಗ್ಯಕಾರಿಯಾಗಿರುತ್ತೆ. ಎಲ್ಲರೂ ಇದು ನೋಡಿದವ್ರಿಗೆಲ್ಲ ತುಂಬ ಧನ್ಯವಾದಗಳು. ನೀವು ಕೂಡ ಮಾಡಿಕೊಂಡು ಹೇಗಿತ್ತು ಅಂತ ಕಾಮೆಂಟಲ್ಲಿ ಹಾಕಿರಿ. ಧನ್ಯವಾದಗಳು.